ಶ್ರೀ ಆನಂದ್ ಮುರುಗನ್ ಜೆ ಡಿ ಅವರಿಗೆ ನಿರಾಣಿ ಸಕ್ಕರೆ ಕಾರ್ಖಾನೆ ಸಿಬ್ಬಂದಿಯಿಂದ ಹಾಗೂ ಟ್ರೂ ಆಲ್ಟ್ ಬಯೋ ಎನರ್ಜಿ ಕಾರ್ಖಾನೆ ಸಿಬ್ಬಂದಿಯಿಂದ ಜನ್ಮದಿನದ ಶುಭಾಶಯಗಳು. ಹೃದಯಪೂರ್ವಕ ಭಾವನೆಯೊಂದಿಗೆ ನಿರಾಣಿ ಸಕ್ಕರೆ ಕಾರ್ಖಾನೆಯ ತಾಂತ್ರಿಕ ವಿಭಾಗದ ಅಧಿಕಾರಿಗಳು ಮತ್ತು ಕಾರ್ಮಿಕರು. ಜಗನ್ಮಾತೆಯ ಅಪ್ರಮೇಯ ಶಕ್ತಿಯ ಆರಾಧನೆಯ ಉತ್ಸವದ ನವರಾತ್ರಿಯ ಐದನೆಯ ದಿನ ಸ್ಕಂದ ಮಾತೆಯನ್ನು ಆರಾಧಿಸುವ ಪವಿತ್ರ ದಿನದಂದು ಜನಿಸಿರುವ ಶ್ರೀ ಆನಂದ್ ಮುರುಗನ್ ಜೆಡಿ ಅವರಿಗೆ ಐವತ್ತೇಳನೇ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಸ್ಕಂದ ಮಾತೆಯು ಆರೋಗ್ಯ ಮತ್ತು ಸಂಪತ್ತಿನ ಆದಿ ದೇವತೆಯಾಗಿದ್ದಾಳೆ. True Alt Bio Energy Limited Mudhol ನಿರ್ದೇಶಕರು ಮತ್ತು ಮುಖ್ಯ ತಾಂತ್ರಿಕ ಅಧಿಕಾರಿಗಳು ಅವರಿಗೆ ಜನ್ಮದಿನದ ಶುಭಾಶಯಗಳು. ಅದೇ ರೀತಿ ಉದ್ಯಮ ರಂಗದಲ್ಲಿ ಹೆಚ್ಚಿನ ಸೇವೆ ಸಲ್ಲಿಸುತ್ತಾ ಉತ್ತುಂಗದ ಸ್ಥಾನಕ್ಕೆ ಏರಲಿ, ಯುವ ಪ್ರತಿಭೆಗಳಿಗೆ ತಮ್ಮಿಂದ ಮಾರ್ಗದರ್ಶನ ದೊರೆಯಲಿ, ತಮ್ಮ ಮುಂಬರುವ ಎಲ್ಲಾ ಕೆಲಸಗಳು ಯಶಸ್ವಿಯಾಗಲಿ, ದೇವರು ತಮಗೆ ಆರೋಗ್ಯ ಆಯಸ್ಸು ಕರುಣಿಸಲಿ ಎಂದು ಶುಭ ಹಾರೈಸುತ್ತೇವೆ. ನಿಷ್ಕಲ ಮನಸ್ಸು, ಮುಗ್ಧತೆ, ಮಾತು ಒರಟಾದ್ರೂ ಮನಸ್ಸು ಮಾತ್ರ ಬಂಗಾರ. ಸ್ನೇಹ, ಪ್ರೀತಿ, ವಿಶ್ವಾಸದೊಂದಿಗೆ ಎಲ್ಲರನ್ನೂ ಕೂಡ ಗೌರವಿಸುವ ಅತ್ಯಂತ ಆತ್ಮೀಯ ಸ್ನೇಹಜೀವಿಗಳಾಗಿರುವ ಶ್ರೀ ಆನಂದ್ ಮುರುಗನ್ ಜೆಡಿಯವರಿಗೆ ಜನ್ಮದಿನದ ಶುಭಾಶಯಗಳು. ಭಗವಂತ ತಮಗೆ ಉತ್ತಮ ಆರೋಗ್ಯ ಮತ್ತು ಆಯುಷ್ಯ ನೀಡಲಿ. ಇನ್ನೂ ಹೆಚ್ಚು ಕಾಲ ಎಂಆರ್ಎನ್ ನಿರಾಣಿ ಟ್ರೂ ಆಲ್ಟ್ ಬಯೋ ಎನರ್ಜಿ ಉದ್ಯಮ ಸಮೂಹದ ಸಂಸ್ಥೆಗಳಲ್ಲಿ ಸೇವೆ ಮಾಡುವ ಅವಕಾಶ ಮತ್ತು ಶಕ್ತಿಯನ್ನು ದಯಪಾಲಿಸಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತೇವೆ. ಶುಭಾಶಯ ಕೋರುವವರು ಡಬ್ಲ್ಯೂಟಿಪಿ ಡಿಪಾರ್ಟ್ಮೆಂಟ್, ನಿರಾಣಿ ಶುಗರ್ಸ್ ಮತ್ತು true alt bio energy Mudhol.
ಜನುಮದಿನ ಅನ್ನೋದು ಈ ಬದುಕಿನ ನೆನಪು, ಈ ಬದುಕು ಅನ್ನೋದು ಸವಿ ಪ್ರೀತಿಯ ನೆನಪು.
ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೀ ನಡೆಯ ದಾರಿಯಲಿ ಕನಸುಗಳು ಚೆಲ್ಲಿರಲಿ, ನಿನ್ನೆಲ್ಲ ಕನಸಿನಲಿ ನಮ್ಮ ಹರಕೆ ತುಂಬಿರಲಿ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ.